ದಾಖಲೆಗಳ ಪ್ರಕಾರ ಮಡಿಕೇರಿ ದಸರೆಗೆ ಇನ್ನೂರರಿಂದ ಇನ್ನೂರೈವತ್ತು ವರ್ಷಗಳ ಇತಿಹಾಸವಿದೆ. ಆದರೆ ಸಮರ್ಪಕ ದಾಖಲೆಗಳನ್ನು ಕ್ರೋಢೀಕರಿಸುವ ಕೆಲಸ ಆಗುತ್ತಿಲ್ಲ. ಹಿರಿಯರಿಗೆ ನೆನಪಿದ್ದ ಸಂಗತಿಗಳನ್ನೇ ಪೋಣಿಸಿ ಇತಿಹಾಸ ಹೇಳುವ ಪರಿಪಾಠ ನಮ್ಮಲ್ಲಿದೆ. ದಸರೆ ಸಮಿತಿಯಾಗಲಿ ಇತಿಹಾಸ ಆಸಕ್ತರಾಗಲಿ ಈ ಬಗ್ಗೆ ಆಸಕ್ತಿ ತೋರುತ್ತಿಲ್ಲ ಎಂದಷ್ಟೇ ಹೇಳಬೇಕಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಮಡಿಕೇರಿ ದಸರೆ ಸುಮಾರು ಅರವತ್ತರ ದಶಕದಲ್ಲಿ ಹೇಗೆ ನಡೆಯುತ್ತಿತ್ತು ಎಂಬುದಕ್ಕೆ ಕೆಲವು ಛಾಯಾಚಿತ್ರಗಳು ಮತ್ತು ಇಳಿವಯಸ್ಕ ಹಿರಿಯರು ಹಂಚಿಕೊಂಡ ಮಾಹಿತಿಗಳಷ್ಟೇ ಆಧಾರ.
ಕೇರಳದಿಂದ ಖರೀದಿಸಿ ತಂದ ಎರಡಡಿ ಎತ್ತರದ ರಾಮ, ಲಕ್ಷ್ಮಣ, ಸೀತೆ, ಹನುಮಂತನ ಮೂರ್ತಿಗಳು ಕೈ ಕೆತ್ತನೆ ಮಾಡಿದ ಅಲಂಕೃತ ಮಂಟಪದಲ್ಲಿ ಆ ಮೂರ್ತಿಗಳನ್ನು ಕುಳ್ಳರಿಸಿ ರಾತ್ರಿ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಲಾಗುತ್ತಿತ್ತು. ಮೆರವಣಿಗೆಗೆ ದಾರಿ ತೋರುತ್ತಿದ್ದುದು ಪಂಪು ಮಾಡುವ ಪೆಟ್ರೋಮ್ಯಾಕ್ಸ್ ಬೆಳಕು. ಕಾಲ್ನಡಿಗೆಯಲ್ಲಿ ಸಾಗುತ್ತಿದ್ದ ನಾಲ್ಕು ಶಕ್ತಿ ದೇವತೆಗಳ ಪಲ್ಲಕ್ಕಿ ಮೆರವಣಿಗೆಗೆ ಕಳೆ ಕಟ್ಟುತ್ತಿದ್ದುದು ವೈಭವ ಆಡಂಬರವಲ್ಲ, ಬದಲಿಗೆ ಶ್ರದ್ಧೆ ಮತ್ತು ಭಕ್ತಿ. ಅರವತ್ತರ ದಶಕದ ಮಡಿಕೇರಿ ದಸರಾ ಚಿತ್ರಣ. ಇಲ್ಲಿರುವುದು ಅಂದು ಶೋಭಾಯಾತ್ರೆಯಲ್ಲಿದ್ದ ಮೂರ್ತಿಗಳು ಮತ್ತು ಮಂಟಪ. ಆಗಿನ್ನೂ ಶೋಭಾಯಾತ್ರೆಗೆ ವಾಹನ ಬಳಸುವ ಪರಿಕಲ್ಪನೆ ಇರಲಿಲ್ಲ. ಮೊದಲ ಬಾರಿಗೆ ಕೆಇಬಿಯಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಒಂದು ಜೀಪ್ ವ್ಯವಸ್ಥೆ ಮಾಡಿ ನಾಲ್ಕು ಮಂಟಪಗಳ ಮೆರವಣಿಗೆಗೆ ಅನುಕೂಲ ಕಲ್ಪಿಸಲಾಯಿತು. ಅನಂತರದ ವರ್ಷ ಬಾಳೆಕಾಡು ಎಸ್ಟೇಟಿನವರು ಮೆರವಣಿಗೆಗೆ ಟ್ರ್ಯಾಕ್ಟರ್ ವ್ಯವಸ್ಥೆ ಮಾಡಿದರು. ಮಡಿಕೇರಿ ದಸರಾ ಉತ್ಸವದ ಇತಿಹಾಸದೊಂದಿಗೆ ನಡೆದು ಬಂದಿರುವ ಶಿವರಾಮ್ ಶೆಟ್ಟಿ ಅವರು ಈ ಚರಿತ್ರೆಯನ್ನು ನೆನಪಿಸಿಕೊಂಡು ಭಾವುಕರಾಗುತ್ತಾರೆ. ಭಕ್ತಿ ಮತ್ತು ಶ್ರದ್ಧೆಯ ಜಾಗವನ್ನು ಅಬ್ಬರ ಆಡಂಬರ ದುಂದು ವೆಚ್ಚಗಳು ಅತಿಕ್ರಮಿಸಿದೆಂದು ಅವರು ನೊಂದು ಹೇಳುತ್ತಾರೆ.
ಆಗ ಮೂಮೆಂಟ್ ಅಂದರೆ ನಾ ಎಷ್ಟು ಅಂದರೆ ಆ ರಸ್ತೆಯಲ್ಲಿ ಎಷ್ಟು ಇದರಲ್ಲಿ ಮಾಡಿ ತೊಗೊಂಡೋಗೋ ಅಷ್ಟರಲ್ಲೇ ಮೂಮೆಂಟ್ ಮಾಡಿ ತೊಗೊಂಡು ಹೋಗ್ತಾಯಿದ್ರು. ಈಗ ಬರ್ತಾ ಬರ್ತಾ ಪೂರ್ತಿ ರಸ್ತೆಯೇ ಮುಚ್ಚಿ ಜನರೇ ನುಗ್ಗಲಿಕ್ಕಾಗೋಲ್ಲ. ಆ ರೀತಿ ಮಂಟಪ ಮಾಡಿದ್ರು. ಮಾಡಿಬಿಟ್ಟು ಏನೊಂದು ಕೇವಲ ಬಂದು ಇಲ್ಲಿ ಬಂದವರಿಗೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ, ಇಪ್ಪತ್ತೈದು ಪರ್ಸೆಂಟ್ ಪೂರ್ತಿಯಾಗಿ ಮಂಟಪಗಳು ನೋಡಲಿಕ್ಕಾಗೋದಿಲ್ಲ. ಆ ರೀತಿ ಮಾಡೋದರಿಂದ ಸುಮ್ಮನೆ ಹಣ ಖರ್ಚು ಅಷ್ಟೇ ಹೊರತು ಮತ್ತು ಯಾರಿಗೂ ಒಂದು ಮನೋರಂಜನೆ ಅಂತ ಇಲ್ಲ. ಈಗಿನ ದಸರಾಕ್ಕೆ ನಮ್ಮ ಕೊಡಗಿನ ಜನರು ಬರೋದೇ ಕಮ್ಮಿ ಆಗಿದೆ. ಎಲ್ಲ ಹೊರಗಿನವರೇ ಬರೋದು. ಇಲ್ಲಿ ಬಂದು ಮೋಜು ಮಸ್ತಿಗಾಗಿ ಬರ್ತಾ ಇದ್ದಾರೆ.
ಮಡಿಕೇರಿಯಲ್ಲಿ ದಸರಾ ಆಚರಣೆಯ ಪರಿಕಲ್ಪನೆ ಬಂದಿದ್ದು ಹೇಗೆ, ಇದರ ಹಿಂದಿನ ಉದ್ದೇಶವಾದರೂ ಏನಿತ್ತು ಎಂಬ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಬೇಕಿದೆ. ವಾಸ್ತವಾಂಶವೆಂದರೆ ಕೊಡಗಿನಲ್ಲಿ ಒಂದೊಮ್ಮೆ ಸಾಂಕ್ರಾಮಿಕ ರೋಗ ದಾಂಗುಡಿ ಇಟ್ಟಿತ್ತಂತೆ. ಯಾವ ವೈದ್ಯಕ್ಕೂ ನಿಲುಕದ ಈ ಕಾಯಿಲೆ ಸಮಾಜಕ್ಕೆ ಕಂಟಕವಾಯಿತು. ಆಗ ಜನರು ದೇವರ ಮೊರೆ ಇಟ್ಟರು. ಹರಕೆ ಒಪ್ಪಿಸುತ್ತೇವೆಂದು, ಆರಾಧನೆ ಮಾಡುತ್ತೇವೆಂದು ದೈವಗಳ ಪಾದಕ್ಕೆರಗಿದರು. ಹೌದು, ಮಡಿಕೇರಿಯಲ್ಲಿ ಆರಂಭವಾದ ಕರಗ ಹೊರಡಿಸುವ ಸಂಪ್ರದಾಯವೇ ದಸರಾ ಆಚರಣೆಯ ಮೂಲ.
ಮಡಿಕೇರಿಯಲ್ಲಿ ದಸರಾ ಪರಿಕಲ್ಪನೆ ಆರಂಭವಾಗಿದೆ ಊರಿಗೆ ತಟ್ಟಿದ ಮಾರಿಯ ನಿರ್ಮೂಲನೆಗಾಗಿ. ಸರಿಸುಮಾರು ನೂರ ಐವತ್ತು ವರ್ಷಗಳ ಹಿಂದೆ ಪೇಟೆ ಶ್ರೀರಾಮ ಮಂದಿರದಲ್ಲಿ ಸೇರಿದ ಹಿರಿಯರು ದುಷ್ಟಶಕ್ತಿಗಳನ್ನು ಹಿಮ್ಮೆಟ್ಟಿಸಲು ದೇವಿ ಆರಾಧನೆಯೊಂದೇ ದಾರಿ ಎಂದು ಕಂಡುಕೊಂಡರು. ಇದಕ್ಕಾಗಿ ನಾಲ್ಕು ಶಕ್ತಿ ದೇವತೆಗಳ ಕರಗ ಉತ್ಸವ ಆರಂಭಿಸಲು ನಿರ್ಧರಿಸಿದರು. ಶ್ರೀರಾಮ ಮಂದಿರವನ್ನೇ ವಿಷ್ಣು ಸನ್ನಿಧಿ ಎಂದು ಪರಿಕಲ್ಪಿಸಿ ಅಲ್ಲಿಂದ ಕರಗೋತ್ಸವಕ್ಕೆ ನಾಂದಿ ಹಾಡಿದರು. ಕಾಲಕ್ರಮೇಣ ಈ ಭಕ್ತಿಯ ಉತ್ಸವಕ್ಕೆ ಇತರೆ ದೇವಾಲಯಗಳು ಸೇರಿಕೊಂಡವು. ಈ ದೆಸೆಯಲ್ಲಿ ಶ್ರೀ ಕುಂದರುಮೊಟ್ಟೆ ಚೌಟಿ ಮಾರಿಯಮ್ಮ, ದೇಚೂರು ರಾಮ ಮಂದಿರ ಐತಿಹಾಸಿಕ ಹೆಜ್ಜೆಗಳನ್ನೂರಿವೆ.
ಮಂದಿರದಲ್ಲಿ ಅದಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆ ಹೇಗೆ ಮಾಡಬೇಕು ಅನ್ನೋದೆಲ್ಲ ಮಾಡಿ ಅಲ್ಲಿಂದ ದಸರಾ ದಿವಸ ಪಂಪಿಕೆರೆಗೆ ಹೋಗಿ ಅಲ್ಲಿಗೆ ಕರಗ ಕರಗವನ್ನು ಕ ಅಲ್ಲಿಂದ ಕರಗವನ್ನು ಹೊರಡಿಸಿ ರಾಮ ಮಂದಿರಕ್ಕೆ ಬಂದು ರಾಮ ಮಂದಿರದಿಂದ ಆಯಾ ದೇವಸ್ಥಾನಕ್ಕೆ ಹೋಗ್ತಾಯಿದ್ದು ಕರಗಗಳು. ದಸರಾ ಇದು ಕರಗಗಳ ಮುಂದೆ ಮಣೆ ಮೇಲೆ ಫೋಟೋ ಇಟ್ಟು ಫಸ್ಟು ರಾಮ ಮಂದಿರ, ಅಲ್ಲಿಂದ ಭೀಮ್ ಸಿಂಗು, ಅಲ್ಲಿ they they Dechur ಮೂರನೇದು, ನಮ್ಮದು ನಾಲ್ಕನೇದು ಮಂಟಪ ಅಂತ ಹೊರಡ್ತಿದ್ದು. ಕರಗಗಳ ಮುಂದೆ ನಾಲ್ಕು ಫೋಟೋ ಇಟ್ಕೊಂಡು ಮಾಡಿ ಮಾಡ್ತಾಯಿದ್ದು. ಅರವತ್ತು ಅರವತ್ತೆರಡನೇ ಇಸ್ವಿಗೆ ಕೆ ಬಿಯವರು ಜೀಪ್ ತಂದ ಮೇಲೆ ಜೀಪ್ ಇದು ಜೀಪ್ ಪೂಜೆ ಮಾಡಿಬಿಟ್ಟು ಆಯುಧ ಪೂಜೆ ದಿವಸ ಜೀಪಲ್ಲಿ ಒಂದು ಸಣ್ಣದಾಗಿ ಒಂದು ಸಣ್ಣ ಮಂಟಪ ಮಾಡಿ ಅಲ್ಲಿಂದ ಹೊರಡ್ತಿದ್ರು. ಅಲ್ಲಿ ಹೊರಡಬೇಕಾದ್ರೆ ಮುಂದೆ ಹೇಗೆ ರಾಮ ಮಂದಿರ, ಭೀಮ್ ಸಿಂಗು ಮತ್ತು ದೇಚೂರ್ದು ಮತ್ತು ಇದು ಹೇಗೆ ಕರಗದ ಮುಂದೆ ಫೋಟೋ ಇಟ್ಕೊಂಡು ಹೋಗ್ತಿದ್ವೋ ಅದೇ ಮಾದರಿ ಮುಂದುವರಿಸ್ತಾ ಬಂತು. ಅರವತ್ತು ಅರವತ್ತ ನಾಲ್ಕನೇ ಇಸ್ವಿಯಿಂದ ಅರವತ್ತ್ನಾಲ್ಕನೇ ಅರವತ್ತ್ನಾಲ್ಕನೇ ಇಸ್ವಿಗೆ ಬಾಳೆಕಾಡು ಎಸ್ಟೇಟ್ ಅವರು ಟ್ರ್ಯಾಕ್ಟ್ರ್ ತಂದರು. ಟ್ರ್ಯಾಕ್ಟ್ರನ್ನ ಪೂಜೆ ಮಾಡಿಸಿ ಟ್ರ್ಯಾಕ್ಟ್ರನ್ನ ಈ ಟ್ರ್ಯಾಕ್ಟ್ರನ್ನೇ ದಸರಾಕ್ಕೆ ಉಪಯೋಗಿಸಿ ಅಂತ ಹೇಳಿ ಆಗ ಬಿಟ್ಟ ಮೇಲೆ ಫಸ್ಟು ಒಂದು ಆಂಜನೇಯನ ಇದು ಮಾಡಿ ಅಲ್ಲಿಂದ ಅಲ್ಲಿಂದ ಹೊರಟಿದ್ವು. ಹೊರಟು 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 ಸಮೇತ ರಾಮ ಮಂದಿರದ ಹಿಂದೆ ಮುಂದೆ ಹೇಗೆ ಇತ್ತು ಅದೇ ಮಾದರಿ ಫೋಟೋ ಇಟ್ಕೊಂಡು ಬರ್ತಾಯಿದ್ರು. ಮತ್ತು ಅರವತ್ತ್ನಾಲ್ಕನೇ ಇಸ್ವಿಗೆ ಈ ಥರದಲ್ಲಿ ಮಂಟಪ ಅಂದರೆ ಆಮೇಲೆ ಬ ಇದು ನಾಲ್ಕು ಮಂದಿರದವರು ಮಂಟಪ ಮಾಡಲಿಕ್ಕೆ ಶುರು ಮಾಡಿದರು. ಮುಂದೆ ಕರಗಗಳ ಮುಂದೆ ಹೊರಡ್ತಾ ಇದ್ದಿದ್ದರಿಂದ ಅದಕ್ಕಾಗಿ ಪೇಟೆ ರಾಮ ಮಂದಿರಕ್ಕೆ ಫಸ್ಟು, ಮತ್ತು ಎರಡನೇದು ಬೇ ಭೀಮ್ ಸಿಂಗ್ಗೆ, ಮತ್ತು ಮೂರನೇದು ಹತ್ತು ಮಂಟಪ ಸ್ಟಾರ್ಟ್ ಆಗಿದೆ. ಈಗ ಐವತ್ತು ವರ್ಷ ಆಯಿತಾ ಅಂತ ನಾಲ್ಕು ಎಪ್ಪತ್ತೈದನೇ ಇಸ್ವಿ ಮೂಮೆಂಟ್ ಸ್ಟಾರ್ಟ್ ಆಗಿದ್ದು.
ಫಸ್ಟ್ ನಾನು ನೋಡಿದ್ದು ಸಣ್ಣವನಿದ್ದಾಗ ಆ ಭೀಮ್ ಸಿಂಗ್ ಅಂತ ಇದ್ರಲ್ಲ, ಅವರು ಈಗ ಹಿಂಗೆ ಹಿಡ್ಕೊಂಡು ಉತ್ಸವ ಮಾಡ್ತಾರಲ್ಲ, ಆ ರೀತಿ ಮಾಡಿ ಮನೆ ಮುಂದೆ ನೋಡಿದ್ದೀನಿ ಅಷ್ಟೇ. ಹೆಗಲ ಹೆಗಲ ಮೇಲೆ ಅದು ನೋಡಿದ್ದೀನಿ. ಮತ್ತು ಒಂದು ಎರಡು ಮೂರು ಮಂಟಪ ಹೋಗ್ತಿತ್ತು. ಅದು ಮಧ್ಯರಾತ್ರಿ ಹನ್ನೊಂದು ಹನ್ ಹತ್ತು ಹನ್ನೊಂದು ಗಂಟೆಗೆಲ್ಲ ಮುಗಿದೇ ಹೋಗ್ತಿತ್ತು. ಹನ್ನೆರಡು ಗಂಟೆಗೆಲ್ಲ ದಸರಾ ಮುಗಿ ಮುಗಿಸ್ಬಿಟ್ಟು ಗಣಪತಿ ಬೀದಿಗಾಗಿ ಹೋಗ್ಬಿಡ್ತಿದ್ರು ಅಷ್ಟೇ. ಒಂದು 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 ಸೇರ್ಪಡೆಯೇ ಆಯಿತು ಎಲ್ಲ. ನಮ್ಮದು ನಾಲ್ಕನೇ ಮಂಟಪ.
ಈ ಮಂಟಪಗಳು ಒಂದು ಎರಡು ಮೂರು ಅಂತ ಆಗುವಾಗ ನಮ್ಮದು ನಾಲ್ಕನೇ ಮಂಟಪ. ನಮ್ಮ ತಂದೆಯವರು ಮತ್ತು ಇಲ್ಲೇ ಅಕ್ಕಪಕ್ಕದವರೆಲ್ಲ ಸೇರಿ ನಮ್ಮ ದೇವಸ್ಥಾನದ ಒಂದು ಚೌಡೇಶ್ವರಿ ದೇವಸ್ಥಾನದ ಹೆಸರಲ್ಲಿ ಹೇಳಿ ದೇವಿದೊಂದು ಪೂಜೆ ಎಲ್ಲ ಮಾಡಿ ಹೊರಡ್ಸೋಣ ಅಂಥೇಳಿ ನಮ್ಮ ತಂದೆಯವರೆಲ್ಲ ತೀರ್ಮಾನ ತಗೊಂಡು ಹೊರಡಿಸಿದ್ರು. ಈರಪ್ಪ ಶೆಟ್ಟಿ ಅಂತ ಅವರೇ ಮುಖ್ಯ, ನಮ್ಮ ತಂದೆಯೇ ಮುಖ್ಯ. ಇಲ್ಲಿ ನಮ್ಮ ಕ್ಯಾಸ್ಟವ್ರನ್ನ ಕರ್ಕೊಂಡು ಬೇರೆ ಮಂಟಪಗಳು ಬರ್ತಾ ಉಂಟಲ್ಲ, ನಾವೊಂದು ಇದು ಮಾಡೋಣ, ದೇವಿದೊಂದು ಇರಲಿ.
ಇಂದು ಮಡಿಕೇರಿ ದಸರೆ ವರ್ಣನೆಗೂ ಸಿಗದ ಅಭೂತಪೂರ್ವ ಉತ್ಸವ, ಜನೋತ್ಸವ. ದೇಶದ ಯಾವ ಮೂಲೆಯಲ್ಲೂ ಕಾಣಸಿಗದ ಮಂಟಪಗಳ ಶೋಭಾಯಾತ್ರೆಗೆ ಸರಿಸಾಟಿಯೇ ಇಲ್ಲ. ದೇವದಾನವರ ಚಲನಮೂರ್ತಿಗಳು, ರಕ್ಕಸರ ಅಬ್ಬರ, ದೇವಾನುದೇವತೆಗಳ ವಿಜಯದ ಕೇಕೆ ಎಲ್ಲವೂ ಪೌರಾಣಿಕ ಜೀವಂತ ಕಥಾನಕವನ್ನು ಜನರ ಮುಂದೆ ತೆರೆದಿಡುತ್ತಿವೆ. ವರ್ಷದಿಂದ ವರ್ಷಕ್ಕೆ ಹೊಸತನದ ರಾಯಭಾರಿಯಂತೆ ಬದಲಾವಣೆಗೆ ತೆರೆದುಕೊಳ್ಳುತ್ತಿರುವ ಮಡಿಕೇರಿ ದಸರಾ ಡಿಜಿಟಲ್ ಟಚಪ್ ಅನ್ನು ಪಡೆದುಕೊಂಡಿದೆ. ಈ ಮಧ್ಯೆ ಸ್ವಸ್ಥ ಸಮಾಜಕ್ಕೆ ಮಾರಕವಾಗಿರುವ ಡಿಜೆ ಅಬ್ಬರ, ಲೇಸರ್ ಲೈಟ್ ಬಳಕೆ ಕಾನೂನಿನ ಕೆಂಗಣ್ಣಿಗೂ ಗುರಿಯಾಗಿದೆ.
ವಿಶೇಷ ಪೂಜೆ ಮನೆಯಲ್ಲೆಲ್ಲ ಮಾಡ್ತಾರೆ, ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾರೆ. ಅದಕ್ಕೆ ತಕ್ಕ ನೀವು ಕುಣಿಬೇಕು, ಇದು ಮಾಡಬೇಕು ಅಂತ ಮಾಡಿ, ವಾಲ್ಗದಲ್ಲಿ ಮಾಡಿ, ಒಂದು ಸೆಟ್ ಇಲ್ಲದ್ರೆ ಎರಡು ಸೆಟ್ ಮಾಡಿ ಆಡಿಸಿ ದೇವ್ರದ್ದೆಲ್ಲ. ಕುಣಿಬೇಕಾದ್ರೆ ಕುಣೀರಿ, ಹೆಣ್ಮಕ್ಳಾಗಲಿ ಇವರಾಗಲಿ ಯಾರಿಗಿಷ್ಟ ಉಂಟು ಅವರೆಲ್ಲ ಕುಣೀಲಿ, ಅದರಲ್ಲಿ ನಾನು ಬೇಡ ಅಂತ ಹೇಳೋದಿಲ್ಲ. ಆದರೆ ಈ ಇಂಗ್ಲೀಷ್ ಹಾಡು, ಈ ಹಿಂದಿ ಹಾಡುಗಳು ಕುಣಿಬೇಕು ಅಂತ ಹೇಳ್ತಾರೆ. ಈಗಿನ ಕಾಲದ ಮಕ್ಕಳು ಕೇಳೋದಿಲ್ಲ, ಮಾಡ್ತಾರೆ. ಇನ್ನು ಇದು ಅವರ ಇಷ್ಟಕ್ಕೆ ಬಿಟ್ಟು. ಡಿ ಜೆ ಜೋರು ಸೌಂಡ್ ನಮಗಾಗಲಿ, ಆ ಕನ್ನಡಿ ಬಾಗಿಲೆಲ್ಲ ವೈಬ್ರೇಷನ್ ಆಯ್ತದೆ ಅಲ್ಲಿಂದ ಬರುವಾಗ. ಅದು ಬರುವಾಗ ನಾವು ಒಳಗಡೆ ಸೇರಿಕೊಳ್ಳೋದು, ಏನಾದ್ರು ಪ್ರಾಬ್ಲಮ್ ಆದರೆ ಅಂತ ಹೇಳ್ಕೊಂಡು. ಹಾಗಾಗಿ ಮಕ್ಕಳಿಗೆಲ್ಲ ಹೇಳೋದಂದರೆ ಎಂಟರ್ಟೈನ್ಮೆಂಟ್ ಬೇಕು, ನಾವು ಬೇಡ ಅಂತ ಹೇಳೋದಿಲ್ಲ. ಆದರೆ ಸ್ವಲ್ಪ ಬದಲಿಸ್ಕೊಳ್ಳಿ, ದೇವ್ರ ಮೇಲೆ ಕೃಪೆ ಇಡಿ, ಡ್ಯಾನ್ಸು ಮಾಡಿ, ವಾಲ್ಗ ತರಿಸಿ, ಸಂತೋಷದಿಂದ ಕುಣೀರಿ, ನಾವು ಬೇಡ ಅಂತ ಹೇಳೋದಿಲ್ಲ. ಸ್ವಲ್ಪ ದೇವಿ ಅಂತ ಹೇಳ್ಬಿಟ್ಟು, ದೇವರು ಅಂತ ಹೇಳ್ಬಿಟ್ಟು ಒಂದು ಯೋಚನೆ ಮಾಡಿ ಕೆಲಸ ಮಾಡಿ ಅಂತ ನನ್ನ ಅಭಿಪ್ರಾಯ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನನ್ನ ವಿಚಾರ.
ಇಲ್ಲ, ಅದು ಅಲ್ಲದೆ ಈಗ ಮುಂಚೆ ಬರೀ ನಾವು ವಾಲಗ ಮತ್ತು ಇದರಿಂದಲೇ ಮಂಟಪ ಮಾಡ್ತಾಯಿದ್ವು. ಈಗ ಡಿ ಜೆ ಹಾಕಿ ಡಿ ಜೆ ಸೌಂಡಿಂದ ಯಾರಿಗೂ ಸಮೇತ ಸರಿಯಾಗಿ ಹತ್ತಿರ ಬಂದು ನಿಂತು ನೋಡಲಿಕ್ಕೂ ಆಗೋದಿಲ್ಲ. ಮತ್ತು ಹಳೆಯ ಮನೆಗಳಿದ್ದದೆಲ್ಲ ಕಂಪ್ಲೀಟು ಎಲ್ಲ ಬಿರುಕು ಬಿಟ್ಟು ಇದಾಗ್ತದೆ. ಅರವತ್ತು ಎಪ್ಪತ್ತು ವರ್ಷ ವಯಸ್ಸಾದವರು ಮಾತ್ರ ಮನೆಯಿಂದ ಹೊರಗೆ ಬರೋದಿಲ್ಲ, ಮನೆ ಒಳಗೆ ನಿಲ್ಲಕ್ಕಾಗೋಲ್ಲ, ಆ ಥರ D J sound. D J ಸೌಂಡಿಗೆ ನಾ ಡಿ ಜೆಗೆ ನಾನೇನು ಅಬ್ಜೆಕ್ಷನ್ ಹಾಕೋದಿಲ್ಲ. ಡಿ ಜೆ ಹಾಕಿರೋ ಸಮೇತ ಆ ಸೌಂಡು ಲಿಮಿಟ್ ಮಾಡಬೇಕು, ಲಿಮಿಟ್ ಮಾಡಬೇಕು. ಪ್ರತಿಯೊಂದು ಡಿ ಜೆಯಲ್ಲಿ ದೇವರ ಇದನ್ನೇ ಹಾಕಬೇಕು. ಈ ತಮಿಳ್ದು ಹಿಂದಿದು ಎಲ್ಲ ಹಾಡು ಹಾಕ್ಕೊಂಡು ಕುಣಿಯೋದು, ಮಜಾ ಮಾಡುವಂಥ ಕುಣಿಯುವಂಥ ವ್ಯವಸ್ಥೆ ಆಗ್ತಾ ಉಂಟು. ಆ ಡಿ ಜೆ ಆ ಡಿ ಜೆ ಸೌಂಡಲ್ಲಿ ಆ ಮಂಟಪಗಳ ಹತ್ರ ಏನು ಆದರೂ ಸಮೇತ ಯಾರಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಅದು ಸೌಂಡ್ ಕಮ್ಮಿ ಮಾಡಿ ಇದು ಮಾಡಬೇಕು. ಇಲ್ಲ ಅಂದರೆ ಹಿಂದುತ್ವಕ್ಕೆ ಬೆಲೆ ಇಲ್ಲ. ಡಿ ಜೆ ಹಾಕ್ಕೊಂಡು ಪಿಕ್ಚರ್ ಹಾಡಿಕೊಂಡು ಏನೇನೋ ಕೊಂಡ್ಕೊಂಡು ಮಾಡ್ಕೊಂಡಿದ್ರೆ ನಮ್ಮ ಇದಕ್ಕೆ ಬೆಲೆ ಇಲ್ಲ.
ಒಟ್ಟಿನಲ್ಲಿ ಪಲ್ಲಕ್ಕಿಯಲ್ಲಿ ಮೂರ್ತಿಗಳನ್ನಿಟ್ಟು ಕಾಲ್ನಡಿಗೆಯಲ್ಲಿ ಮೆರವಣಿಗೆ ಹೊರಡುತ್ತಿದ್ದ ಮಡಿಕೇರಿ ದಸರೆ ಇಂದು ಹತ್ತಿಪ್ಪತ್ತು ಅಡಿಗಳ ಜೀವಂತವೆನ್ನಿಸುವ ಬೃಹತ್ ಮೂರ್ತಿಗಳನ್ನು ಹೊತ್ತು ಜನತೆಗೆ ನವರಾತ್ರಿಯ ವಿಶ್ವರೂಪ ದರ್ಶನ ಮಾಡಿಸುತ್ತಿದೆ. ಮಡಿಕೇರಿ ದಸರೆಗೆ ಇಂತಿಷ್ಟೇ ವರ್ಷದ ಚರಿತ್ರೆ ಇದೆ ಎಂಬುದನ್ನು ನಿಖರವಾಗಿ ಯಾರೊಬ್ಬರೂ ಹೇಳುತ್ತಿಲ್ಲ. ಶಿವಮೊಗ್ಗದ ಇಕ್ಕೇರಿಯ ಅರಸರೇ ಕೊಡಗಿನ ಹಾಲೇರಿಗೆ ಬಂದು ನೆಲೆಸಿ ವಿಜಯದಶಮಿ ಆಚರಣೆಗೆ ನಾಂದಿ ಹಾಡಿದ್ದನ್ನ ಚರಿತ್ರೆ ಹೇಳುತ್ತದೆ. ಸಾವಿರದ ಏಳ್ನೂರ ಎಂಬತ್ತೊಂದರಿಂದ ಸಾವಿರದ ಎಂಟುನೂರ ಒಂಬತ್ತರವರೆಗೆ ಆಳ್ವಿಕೆ ನಡೆಸಿದ ದೊಡ್ಡ ವೀರ ರಾಜೇಂದ್ರ ಒಡೆಯರ್ ಕಾಲದಲ್ಲಿ ನವರಾತ್ರಿ ಉತ್ಸವ ನಡೆಯುತ್ತಿತ್ತು. ಮಡಿಕೇರಿಯ ಕೋಟೆ ಮಹಾಗಣಪತಿಗೆ ಮೊದಲ ಪೂಜೆ ನೆರವೇರಿಸಿ ರಾಜರು ನವರಾತ್ರಿಗೆ ಚಾಲನೆ ನೀಡುತ್ತಿದ್ದರು. ಲಭ್ಯವಿರುವುದು ಇಷ್ಟು ಇತಿಹಾಸವಾದರೂ ಮಡಿಕೇರಿ ದಸರಾ ಇನ್ನೂರರಿಂದ ಇನ್ನೂರ ಐವತ್ತು ವರ್ಷ ಹಳೆಯದು ಎಂಬುದು ಸರ್ವವೇದ್ಯ. ದಸರಾ ಸಮಿತಿ ಮತ್ತು ಇತಿಹಾಸ ಆಸಕ್ತರು ದಸರೆ ಇತಿಹಾಸದ ಕಳಚಿದ ಕೊಂಡಿಗಳನ್ನು ಬೆಸೆಯುವ ಕೆಲಸ ಮಾಡಬೇಕಿದೆ. ಆ ಮೂಲಕ ಸಮಾಜಕ್ಕೆ ಹಿತವೆನಿಸುವ ಮತ್ತು ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ಎನಿಸುವ ಆಲೋಚನೆಗಳು ದಸರಾ ಸಮಿತಿಯಿಂದ ಬರಲಿ ಎಂದು ಆಶಿಸೋಣ.
ಹೌದು, ಮಂಜಿನ ನಗರಿ ದಸರೆಯನ್ನು ಇನ್ನಷ್ಟು ವಿಕಸನದ ದಾರಿಗೆ ಕೊಂಡೊಯ್ಯಲು ಅನೇಕ ಮಾರ್ಗೋಪಾಯಗಳಿವೆ. ಇಂದು ಸರ್ಕಾರದ ಅನುದಾನವನ್ನೇ ನಂಬಿ ನಡೆಯುತ್ತಿರುವ ಜನೋತ್ಸವದಲ್ಲಿ ವಿವಿಧ ಇಲಾಖೆಗಳು ಪಾಲ್ಗೊಳ್ಳುತ್ತಿವೆ. ಸರ್ಕಾರದ ಪ್ರತಿನಿಧಿಗಳು ಕೈಜೋಡಿಸುತ್ತಾರೆ. ಆದರೆ ಮುಖ್ಯವಾಗಿ ದಸರೆ ನಿಂತಿರುವುದು ಸಾರ್ವಜನಿಕರ ಸಹಭಾಗಿತ್ವದಲ್ಲಿ. ಈ ಕಾರಣದಿಂದ ಮೈಸೂರಿನಂತೆ ಮಡಿಕೇರಿ ದಸರೆ ಕೇವಲ ಸರ್ಕಾರಿ ದಸರೆಯಲ್ಲ, ಜನರ ದಸರಾ. ವರ್ಷ ವರ್ಷಕ್ಕೂ ನವ ಜೀವ ಪಡೆದುಕೊಳ್ಳುತ್ತಿರುವ ದಸರಾ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅದ್ದೂರಿತನ ಪಡೆದುಕೊಂಡು ಸಂಪ್ರದಾಯಕ್ಕೆ ಚ್ಯುತಿ ಇಲ್ಲದಂತೆ ನಡೆಯಲಿ. ಆ ಮೂಲಕ ಮಂಜಿನ ದಸರಾ ಲೋಕ ವಿಖ್ಯಾತವಾಗಲಿ. ಈ ವರ್ಷದ ದಸರೆಗೆ ಮಡಿಕೇರಿ ಹೇಗೆ ಸಿಂಗಾರಗೊಂಡಿದೆ ಎಂಬ ನಿಮ್ಮ ಕುತೂಹಲವನ್ನು ತಣಿಸಲು ನಾವು ಸಿದ್ಧರಿದ್ದೇವೆ. ಬನ್ನಿ, ಕತ್ತಲಲ್ಲಿ ಕಂಗೊಳಿಸುತ್ತಿರುವ ಮಂಜಿನ ನಗರಿಯನ್ನು ಒಂದು ಸುತ್ತು ಹಾಕಿ ಬರೋಣ.
ದುಷ್ಟತನದ ಸಂಹಾರ, ಶಿಷ್ಟತನದ ರಕ್ಷಣೆಯೇ ನವರಾತ್ರಿ ಸಂದೇಶ. ಎಲ್ಲ ಕಾಲಕ್ಕೂ ಅನ್ವಯವಾಗುವ ಈ ಸಂದೇಶಕ್ಕೆ ಅನುಗುಣವಾಗಿಯೇ ಮಡಿಕೇರಿ ದಸರೆ ನಡೆದು ಬರುತ್ತಿದೆ. ಕಾಲಗರ್ಭದಲ್ಲಿ ಹುದುಗಿ ಹೋದ ಅದೆಷ್ಟೋ ಹಿರಿಯರು ಜನೋತ್ಸವಕ್ಕೆ ಹೆಗಲು ಕೊಟ್ಟಿದ್ದಾರೆ, ಹೆಗಲ ಮೇಲೆ ಪಲ್ಲಕ್ಕಿ ಹೊತ್ತಿದ್ದಾರೆ, ಮೆರವಣಿಗೆಗೆ ಪೆಟ್ರೋಮ್ಯಾಕ್ಸ್ ಹಿಡಿದಿದ್ದಾರೆ, ದೇವರಿಗೆ ಅಲಂಕಾರ ಮಾಡಿದ್ದಾರೆ. ಅವರು ಹಾಕಿಕೊಟ್ಟ ಭಕ್ತಿ ಮಾರ್ಗದಲ್ಲಿ ಮಡಿಕೇರಿ ದಸರೆ ನಡೆಯುತ್ತಿದೆ. ನಂಬಿಕೆಯ ತಳಹದಿಯ ಮೇಲೆ ನಿಂತಿರುವ ಧಾರ್ಮಿಕ ಹಬ್ಬವೊಂದು ಮಡಿಕೇರಿಯಲ್ಲಿ ಸರ್ವ ಧರ್ಮಗಳ ಭಾವೈಕ್ಯದ ಜನೋತ್ಸವವಾಗಿ ಆಚರಣೆಗೊಳ್ಳುತ್ತಿದೆ. ಎಲ್ಲರಿಗೂ ಮತ್ತೊಮ್ಮೆ ದಸರಾ ಶುಭಾಶಯ ಕೋರುತ್ತಾ ಈ ಕಾರ್ಯಕ್ರಮ ಮುಗಿಸುತ್ತಿದ್ದೇನೆ. ನಮಸ್ಕಾರ.